ವಿಷ್ಣುವಿನ 24 ಅವತಾರಗಳಲ್ಲಿ ಮೊದಲನೇ ಅವತಾರವೆಂದರೆ ಅದುವೇ ಆದಿಪುರುಷ ಅವತಾರ. ಭಗವಾನ್ ನಾರಾಯಣನೆಂದು ಕರೆಯಲ್ಪಡುವ ವಿಷ್ಣು ಆದಿಶೇಷನ ಮೇಲೆ ಮಲಗಿ ವಿಶ್ರಮಿಸುತ್ತಾನೆ. ಬ್ರಹ್ಮಾಂಡದ ಸೃಷ್ಟಿಗೆ ಮೂಲ ಕಾರಣೀಭೂತನೀತ. ಈತನನ್ನು ಸರ್ವಶಕ್ತನೆಂದೂ ಕರೆಯಲಾಗುತ್ತದೆ. ಭಗವಾನ್ ಬ್ರಹ್ಮದೇವನು ಸೃಷ್ಟಿಯ ಒಳಿತಿಗಾಗಿ ರಚಿಸಿದ ಮೊದಲು ನಾಲ್ಕು ಪ್ರಜ್ಞಾಪೂರ್ವಕ ಜೀವಿಗಳೇ ಈ ನಾಲ್ಕು ಕುಮಾರರು. ಬ್ರಹ್ಮನಿಗೆ ಸೃಷ್ಟಿಯನ್ನು ರಚಿಸಲು ಸಹಾಯವಾಗಲೆಂದು ಈ ನಾಲ್ಕು ಕುಮಾರರು ಭೂಮಿಯಲ್ಲಿ ಜನಿಸುತ್ತಾರೆ. ಇವರು ಭಗವಾನ್ ವಿಷ್ಣುವಿನ ಅವತಾರವಾಗಿದೆ. ಈ ನಾಲ್ಕು ಕುಮಾರರನ್ನೇ ಸನಕ, ಸನಾತನ, ಸನಂದನ ಮತ್ತು ಸನತ ಕುಮಾರನೆಂದು ಹೇಳಲಾಗುತ್ತದೆ. ವಿಷ್ಣುವಿನ ವರಹ ಅವತಾರವು ಅರ್ಧ ಮನುಷ್ಯನ ಮತ್ತು ಇನ್ನರ್ಧ ಹಂದಿಯ ಅವತಾರವಾಗಿದ್ದು, ಇದನ್ನು ಭಗವಾನ್ ವಿಷ್ಣು ಭೂಮಿಯನ್ನು ರಕ್ಷಿಸಲು ಎತ್ತಿದ ಅವತಾರವಾಗಿದೆ. ವಿಷ್ಣು ತನ್ನ ವರಹ ಅವತಾರದಿಂದ ಹಿರಣ್ಯಾಕ್ಷ ಎನ್ನುವ ರಾಕ್ಷಸನನ್ನು ಸಂಹರಿಸಿ, ಭೂಮಿಯ ವ್ಯಕ್ತಿತ್ವವನ್ನು ಅಥವಾ ಸ್ವರೂಪವನ್ನು ಹೊಂದಿರುವ ಭೂತಾಯಿಯನ್ನು ರಕ್ಷಿಸುತ್ತಾನೆ. ಈ ಸಂದರ್ಭದಲ್ಲಿ ಭೂತಾಯಿಯು ಮುಳುಗುವ ಸ್ಥಿತಿಯಲ್ಲಿದ್ದಳು. ಆದ್ದರಿಂದ ಆಕೆಯನ್ನು ಮೇಲೆತ್ತಲು ವರಹ ಅವತಾರದಲ್ಲಿದ್ದ ವಿಷ್ಣು ತನ್ನ ದಂತಗಳನ್ನು ಉಪಯೋಗಿಸುತ್ತಾನೆ. ನಾರದರನ್ನು ಸಾಮಾನ್ಯವಾಗಿ ದೇವರುಗಳ ಸಂದೇಶವಾಹಕನೆಂದು ಕರೆಯಲಾಗುತ್ತದೆ. ಇನ್ನು ಕೆಲವು ಕಥೆಯ ಪ್ರಕಾರ, ನಾರದರು ಸ್ವಯಂವರಕ್ಕೆ ಹೋದಾಗ ವಿಷ್ಣು ಈತನ ಮುಖವನ್ನು ಕಪಿಯಂತೆ ಮಾಡುತ್ತಾನೆ. ಇದರಿಂದ ಆತನ ರೂಪವು ವಿಕಾರವಾಗಿ ಸ್ವಯಂವರದಲ್ಲಿ ಅವಮಾನಗೊಂಡು ವಿಷ್ಣುವಿಗೆ ಶಪಿಸುತ್ತಾನೆ ಎಂದು ಹೇಳಲಾಗುತ್ತದೆ. ನಾರದರು ಬ್ರಹ್ಮಾಂಡವನ್ನು ಸಂಚರಿಸುತ್ತಾ ಅಲ್ಲಿ ನಡೆಯುವ ಆಗು ಹೋಗುಗಳನ್ನು ದೇವರಿಗೆ ತಿಳಿಸುವ ಕೆಲಸವನ್ನು ಮಾಡುತ್ತಾನೆ ಎನ್ನಲಾಗಿದೆ. ನರ ಮತ್ತು ನಾರಾಯಣ ಅವತಾರವು ಭಗವಾನ್ ವಿಷ್ಣುವಿನ ಎರಡು ಅವಳಿ ಋಷಿಗಳಿಂತಿರುವ ಅವತಾರವಾಗಿದೆ. ಭೂಮಿಯ ಮೇಲಿನ ಸತ್ಯ, ನ್ಯಾಯ, ಸದಾಚಾರ ಮತ್ತು ಧರ್ಮದ ಇತರ ಅಂಶಗಳನ್ನು ಅವರು ಪರಿಶೀಲಿಸಲು ಭೂಮಿಯಲ್ಲಿ ಜನಿಸುತ್ತಾರೆ. ಅತ್ಯಂತ ಶಕ್ತಿಶಾಲಿಯಾಗಿದ್ದ ಅವಳಿ ಋಷಿಗಳು ಅಂದರೆ ನರ ಮತ್ತು ನಾರಾಯಣರು ಕೇವಲ ತಮ್ಮ ಧ್ಯಾನದ ಮೂಲಕವೇ ವಿಷ್ಣುವಿನ ಪಾಶುಪತಾಸ್ತ್ರವನ್ನು ನಿಯಂತ್ರಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿದ್ದರು. ಕಪಿಲ ಋಷಿಗಳ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಗಂಗೆಯನ್ನು ಭೂಮಿಗೆ ತರಲು ಇವರು ನೀಡಿದ ಶಾಪವೂ ಒಂದು ಕಾರಣ. ಇವರು ಕದರ್ಮ ಮಹರ್ಷಿಗಳ ಮಗನಾಗಿ ಭೂಮಿಯಲ್ಲಿ ಜನಿಸಿದರು. ಇಂದಿನ ವಿಜ್ಞಾನ ಗರ್ಭದ ಬೆಳವಣಿಗೆಯ ಬಗ್ಗೆ ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆಯೋ ಅದನ್ನೇ ಕಪಿಲ ಮಹರ್ಷಿಗಳು ಈ ಹಿಂದೆ ತನ್ನ ತಾಯಿ ದೇವಹುತಿಗೆ ವಿವರಿಸಿದ್ದರು.
ತ್ರಿಮೂರ್ತಿ ಎಂದು ಕರೆಯಲ್ಪಡುವ ದತ್ತಾತ್ರೇಯರು ಮಹಾನ್ ಋಷಿ ಮತ್ತು ಯೋಗ ಗುರು ಕೂಡ ಆಗಿದ್ದರು. ದತ್ತಾತ್ರೇಯರನ್ನು ಸಾಮಾನ್ಯವಾಗಿ ಮೂರು ತಲೆಗಳುಳ್ಳ ಋಷಿಯನ್ನಾಗಿ ಚಿತ್ರಿಸಲಾಗಿದೆ. ಪ್ರತಿಯೊಂದು ತಲೆಗಳು ಮತ್ತು ಆರು ಕೈಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸೂಚಿಸುತ್ತದೆ. ದತ್ತಾತ್ರೇಯರು ಹಿಂದೂ ಧರ್ಮದ ತ್ರಿಮೂರ್ತಿ ದೇವರುಗಳ ಸಂಯೋಜಿತ ಪ್ರಾತಿನಿಧ್ಯವೆಂದರೆ ತಪ್ಪಾಗಲಾರದು. ಯಜ್ಞೇಶ್ವರ ಎಂದು ಕರೆಯಲ್ಪಡುವ ಈತನು ಶುಭ ಸಮಾರಂಭಗಳಲ್ಲಿ ಬೆಳಗಿಸುವ ಯಜ್ಞದ ಪ್ರತೀಕ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಭಕ್ತರು ಮಾಡುವ ತ್ಯಾಗವಾಗಿದೆ. ಕೆಲವು ಗ್ರಂಥಗಳಲ್ಲಿ ದೇವರುಗಳ ರಾಜನಾದ ಇಂದ್ರನನ್ನು ಯಜ್ಞ ಎಂದು ಉಲ್ಲೇಖಿಸಲಾಗಿದೆ. ವಿಷ್ಣು ತನ್ನ ರಿಷಭ ಅವತಾರದಲ್ಲಿ ಉತ್ತಮ ಬೋಧಕ ಮತ್ತು ಆಧ್ಯಾತ್ಮಿಕ ನಾಯಕನಾಗಿದ್ದರು. ರಿಷಭರನ್ನು ಜೈನ ಧರ್ಮದ ಸಂಸ್ಥಾಪಕರೆಂದು ಪರಿಗಣಿಸಲಾಗಿದೆ. ಜನನ ಮತ್ತು ಮರಣ ಚಕ್ರವನ್ನು ಗೆದ್ದವರು ಇವರಾಗಿದ್ದು, ಸಾಮಾನ್ಯ ಜನರನ್ನು ಮೋಕ್ಷದ ಹಾದಿಯತ್ತ ಕೊಂಡೊಯ್ಯುವ ಮಹಾನ್ ಗುರುವೆಂಬ ನಂಬಿಕೆಯಿದೆ. ಪ್ರಿತು ಮೊದಲ ಪವಿತ್ರ ರಾಜ. ಭೂಮಿಯ ಮೇಲೆ ಹಸಿರು ಮತ್ತು ಬೆಳೆಗಳನ್ನು ಬೆಳೆಸಲು ಅವನು ಮುಖ್ಯ ಕಾರಣೀಭೂತನೆಂದು ಹೇಳಲಾಗುತ್ತದೆ. ಪ್ರಿತು ತಮ್ಮ ಸಂಪೂರ್ಣ ಜೀವನವನ್ನು ದೇವರ ಸೇವೆಗಾಗಿ ಅರ್ಪಿಸಿದರು ಮತ್ತು ಜನರಿಗೆ ಧರ್ಮದ ಮಾರ್ಗವನ್ನು ಕಲಿಸಲು ಅರ್ಪಿಸಿದರು. ವಿಷ್ಣುವಿನ ಅರ್ಧ ಮೀನು ಮತ್ತು ಇನ್ನರ್ಧ ಮಾನವ ಅವತಾರವನ್ನು ಮತ್ಸ್ಯ ಅವತಾರವೆಂದು ಕರೆಯಲಾಗುತ್ತದೆ. ಮತ್ಸ್ಯ ಪುರಾಣದ ಪ್ರಕಾರ, ಮತ್ಸ್ಯನು ಮಾನವ ಕುಲದ ನಾಯಕನಾದ ಮನುವಿಗೆ ದೊಡ್ಡ ಪ್ರವಾಹದ ಬಗ್ಗೆ ತಿಳಿಸಿ ಇದರಿಂದ ಎಲ್ಲಾ ಜೀವಿಗಳನ್ನು ಉಳಿಸಲು, ವೇದಗಳನ್ನು ಉಳಿಸಲು ಮತ್ತು ಎಲ್ಲಾ ಸಸ್ಯಗಳ ಬೀಜಗಳನ್ನು ಉಳಿಸುವಂತೆ ಸೂಚನೆಯನ್ನು ನೀಡುತ್ತಾನೆ ಮತ್ತು ಆತನಿಗೆ ಸಹಕರಿಸುತ್ತಾನೆ. ಕೂರ್ಮ ಎನ್ನುವುದು ವಿಷ್ಣುವಿನ ಅರ್ಧ ಆಮೆ ಮತ್ತು ಅರ್ಧ ಮನುಷ್ಯನ ಅವತಾರವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವನ್ನು ಪಡೆಯಲು ಸಮುದ್ರವನ್ನು ಕಡೆಯುವಾಗ ಮಂದಾರ ಪರ್ವತವು ಆಧಾರವಿಲ್ಲದೆ ಸಮುದ್ರಕ್ಕೆ ಕುಸಿಯತೊಡಗಿತು. ಆಗ ವಿಷ್ಣುವು ಅಮೃತ ಯಾವತ್ತಿದ್ದರೂ ದೇವತೆಗಳ ಪಾಲಿಗೆ ಸೇರಬೇಕೆಂದು ಕೂರ್ಮ ಅವತಾರವನ್ನು ತಾಳಿ ಪರ್ವತವನ್ನು ತನ್ನ ಬೆನ್ನ ಮೇಲಿರಿಸಿಕೊಂಡು ದೇವತೆಗಳಿಗೆ ಸಹಾಯ ಮಾಡುತ್ತಾನೆ. ದೇವರುಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಾಗರವನ್ನು ಮಥಿಸಿದಾಗ ಅದರಿಂದ ಅಮೃತವನ್ನು ಮಡಿಕೆಯಲ್ಲಿ ಹಿಡಿದುಕೊಂಡು ಹೊರಹೊಮ್ಮಿದ ದೇವರೇ ಧನ್ವಂತರಿ. ವಿಷ್ಣುವಿನ ಧನ್ವಂತರಿ ಅವತಾರವನ್ನು ಆಯುರ್ವೇದದ ದೇವರು ಎಂದೂ ಕೂಡ ಕರೆಯಲಾಗುತ್ತದೆ. ಹಾಗೂ ಉತ್ತಮ ಆರೋಗ್ಯವನ್ನು ಪಡೆಯಲು ಧನ್ವಂತರಿಯನ್ನು ಪೂಜಿಸಲಾಗುತ್ತದೆ. ಮೋಹಿನಿ ಅವತಾರವು ಭಗವಾನ್ ವಿಷ್ಣುವಿನ ಸ್ತ್ರೀ ಅವತಾರ. ಸಾಗರ ಮಂಥನ ಸಮಯದಲ್ಲಿ ಹೊರಹೊಮ್ಮಿದ ಅಮೃತವನ್ನು ಸೇವಿಸಲು ದೇವರುಗಳ ಮತ್ತು ರಾಕ್ಷಸರ ನಡುವೆ ಯುದ್ಧ ನಡೆದಾಗ ಇದನ್ನು ತಪ್ಪಿಸಲು ಭಗವಾನ್ ವಿಷ್ಣು ಸುಂದರ ಸ್ತ್ರೀ ವೇಷವನ್ನು ಧರಿಸುತ್ತಾನೆ. ಮೋಹಿನಿ ಅವತಾರದಲ್ಲಿದ್ದ ವಿಷ್ಣುವನ್ನು ಕಂಡು ರಾಕ್ಷಸರು ಅವಳತ್ತ ಆಕರ್ಷಿತರಾಗುತ್ತಾರೆ. ಆಗ ದೇವತೆಗಳು ಅಮೃತವನ್ನು ಸೇವಿಸುತ್ತಾರೆ.
ಭಗವಾನ್ ವಿಷ್ಣು ತನ್ನ ನರಸಿಂಹ ಅವತಾರದಲ್ಲೂ ಅರ್ಧ ಸಿಂಹದ ರೂಪವನ್ನು ಹಾಗೂ ಇನ್ನರ್ಧ ಮನುಷ್ಯನ ರೂಪವನ್ನು ಪಡೆದುಕೊಂಡಿದ್ದಾನೆ. ವಿಷ್ಣು ನರಸಿಂಹ ಅವತಾರದಲ್ಲಿ ರಾಜ ಹಿರಣ್ಯ ಕಶ್ಯಪುವನ್ನು ಸಂಹರಿಸುತ್ತಾನೆ. ಭೂಮಿಯಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸದಾಚಾರ ಮತ್ತು ಧರ್ಮ ಗಟ್ಟಿಯಾಗಿ ನೆಲೆ ನಿಲ್ಲಲು ವಿಷ್ಣು ನರಸಿಂಹ ಅವತಾರವನ್ನು ಎತ್ತುತ್ತಾನೆ. ವಾಮನ ಅವತಾರವು ವಿಷ್ಣುವಿನ ಕುಬ್ಜ ಬ್ರಾಹ್ಮಣನ ಅವತಾರವಾಗಿದೆ. ರಾಕ್ಷಸರ ರಾಜನಾದ ಮಹಾಬಲಿಯ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನು ಎತ್ತಿದ್ದಾನೆ. ತ್ಯಾಗದ ವಿಚಾರದಲ್ಲಿ ರಾಕ್ಷಸ ರಾಜ ಮಹಾಬಲನೊಂದಿಗೆ ಸವಾಲನ್ನೊಡ್ಡಿ ಆತನನ್ನು ಭೂಮಿಯೊಳಗೆ ಕಳುಹಿಸುತ್ತಾನೆ. ವಿಷ್ಣುವಿನ ಈ ಅವತಾರವನ್ನು ಅಪರಾ ಏಕಾದಶಿಯಂದು ನೆನೆಯಲಾಗುತ್ತದೆ. ಹಾಗೂ ಈ ಏಕಾದಶಿಯಲ್ಲಿ ವಾಮನ ಅವತಾರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಹಯಗ್ರೀವನನ್ನು ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವರೆಂದು ಪೂಜಿಸಲಾಗುತ್ತದೆ. ಕುದುರೆಯ ತಲೆಯೊಂದಿಗೆ ಮಾನವನ ದೇಹವನ್ನು ಹೊಂದಿದ ಅವತಾರವೇ ಹಯಗ್ರೀವ ಅವತಾರವಾಗಿದೆ. ವಿಷ್ಣು ತನ್ನ ಹಯಗ್ರೀವ ಅವತಾರದಲ್ಲಿ ಮಧು ಮತ್ತು ಕೈಟಭ ಎನ್ನುವ ರಾಕ್ಷಸರಿಂದ ಕದಿಯಲಾದ ವೇದವನ್ನು ಹಿಂಪಡೆದುಕೊಳ್ಳುವ ಮೂಲಕ ಜಗತ್ತನ್ನು ಕತ್ತಲಿನಿಂದ ಬೆಳಕಿನತ್ತ ತಂದನು. ವಿಷ್ಣುವಿನ ಬ್ರಾಹ್ಮಣ ಕ್ಷತ್ರಿಯನ ರೂಪವೇ ಪರಶುರಾಮನ ಅವತಾರವಾಗಿದೆ. ಬ್ರಾಹ್ಮಣ ಕ್ಷತ್ರಿಯನೆಂದರೆ ಕ್ಷತ್ರಿಯರು ಯುದ್ಧಕ್ಕೆ ಎತ್ತಿದ ಕೈ, ಆದರೆ ಬ್ರಾಹ್ಮಣರು ಸಾಧ್ವಿಗಳು. ಈ ರೂಪದಲ್ಲಿ ವಿಷ್ಣು ಬ್ರಾಹ್ಮಣನಾಗಿದ್ದರೂ ಕೈಯಲ್ಲಿ ಕ್ಷತ್ರಿಯನಂತೆ ಕೊಡಲಿಯನ್ನು ಹಿಡಿದಿದ್ದಾನೆ. ರಾಕ್ಷಸ ಕ್ಷತ್ರಿಯರು ತಮ್ಮ ಬಲವಾದ ದಬ್ಬಾಳಿಕೆಯಿಂದ ಸಾಮಾನ್ಯ ಜನರಿಗೆ ತೊಂದರೆ ನೀಡುತ್ತಿರುವುದನ್ನು ಗಮನಿಸಿದ ವಿಷ್ಣು ಪರಶುರಾಮನ ಅವತಾರದಲ್ಲಿ ಕ್ಷತ್ರಿಯರನ್ನು ಸಂಹಾರ ಮಾಡಿ ನ್ಯಾಯವನ್ನು ಕಾಪಾಡುತ್ತಾನೆ. ವೇದಗಳ ಸಂಕಲನದಲ್ಲಿ ಮತ್ತು ಸಂಯೋಜನೆಯಲ್ಲಿ ವೇದವ್ಯಾಸರ ಪಾತ್ರ ಅಗ್ರಗಣ್ಯ. ವೇದವ್ಯಾಸರು ಅಮರತ್ವವನ್ನು ಪಡೆದ ಋಷಿಯಾಗಿದ್ದರು. ವೇದವ್ಯಾಸರನ್ನು ಮಹಾಭಾರತದ ರಚನಾಕಾರರೆನ್ನಲಾಗುತ್ತದೆ. ವ್ಯಾಸರು ತಮ್ಮನ್ನು ತಾವು ಪಾಂಡು ಮತ್ತು ಧೃತರಾಷ್ಟ್ರನ ತಂದೆಯೆಂದು ಪರಿಚಯಿಸಿಕೊಂಡರು. ಹಿಂದೂ ಧರ್ಮೀಯರು ಪೂಜಿಸುವ ದೇವರುಗಳಲ್ಲಿ ಶ್ರೀರಾಮ ಕೂಡ ಒಬ್ಬನು. ರಾಮಾಯಣದಲ್ಲಿ ಈತನ ಪಾತ್ರ ಪ್ರಮುಖವಾದುದು. ಲಂಕಾದ ರಾಜ ರಾವಣನು ತನ್ನ ಮಾಯಾಜಾಲದಿಂದ ವನವಾಸದಲ್ಲಿದ್ದ ರಾಮನ ಪತ್ನಿ ಸೀತೆಯನ್ನು ಅಪಹರಿಸುತ್ತಾನೆ. ಆ ಸಂದರ್ಭದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ತನ್ನ ಪತ್ನಿ ಸೀತೆಯನ್ನು ರಕ್ಷಿಸುತ್ತಾನೆ. ಎಲ್ಲ ಭಾರತೀಯ ದೈವಿಕತೆಗಳಲ್ಲಿ ಅತ್ಯಂತ ವ್ಯಾಪಕವಾಗಿ ಪೂಜಿಸಲ್ಪಟ್ಟ ಮತ್ತು ಅತ್ಯಂತ ಜನಪ್ರಿಯವಾಗಿರುವ ಕೃಷ್ಣ, ಹಿಂದೂ ದೇವರಾದ ವಿಷ್ಣುವಿನ ಎಂಟನೇ ಅವತಾರವಾಗಿ ಅವತಾರ ಅಥವಾ ಅವತಾರ ಪೂಜಿಸಲಾಗುತ್ತದೆ ಮತ್ತು ತನ್ನದೇ ಆದ ಸರ್ವೋಚ್ಚ ದೇವರಾಗಿ ಪೂಜಿಸಲಾಗುತ್ತದೆ. ಇನ್ನ ಮೂರು ಅವತಾರ ಯಾವುದು? ಕಾಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಪ್ಲೀಸ್ ಮಾಡಿ. ಧನ್ಯವಾದಗಳು. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.